ನಾವು ಇವತ್ತು ಮಟನ್ ಸುಕ್ಕ ಹೆಂಗೆ ಮಾಡೋದಂತ ನೋಡೋಣ್ರಿ. ಇದು ಭಾಳ ಈಸಿ ಐತ್ರಿ. 15ರಿಂದ 25 ನಿಮಿಷ ಒಳಗೆ ನಾವು ಮಟನ್ ಸುಕ್ಕ ಮಾಡ್ಬೋದ್ರಿ. ಇಲ್ಲಿ ನಾ ಮಟನ್ ಕುದಿಸ್ಕೊಂಡ್ ತೊಗೊಂಡೀನಿ. ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಕುದ್ಸೀನಿ. ಒಂದು ಮೂರು ವಿಸಲ್ ಹಾಕ್ಸೀನಿ ರೀ ಕುಕ್ಕರ್ದಾಗ. ಇದು ರೆಡಿ ಆಗೈತ್ರಿ. ಈಗ ಅದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದ್ಲು ನಾ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡೀನಿ ರೀ, ಅವು ಹಾಕೊಳತ್ತೀನಿ ರೀ ಈಗ. ಆಮೇಲೆ ಸ್ವಲ್ಪ ಹಸಿ ಶುಂಠಿ ರೀ, ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಂಡೇನಿ ರೀ ಮಿಕ್ಸರ್ಗೆ. ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಿ ಹುರ್ಕೊಂಡೀನಿ ರೀ, ಅವು ಹಾಕ್ಕೊಂಡೀನಿ ರೀ. ಗಸಗಸೆ ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ಟಮಾಟಿ ತೊಗೊಂಡೀನಿ ರೀ, ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡೀನಿ ರೀ. ಮುಚ್ಚಳ ಮುಚ್ಚಿ ಈಗ ಮಿಕ್ಸಿಗೆ ಹಚ್ಕೋತೀನಿ ರೀ. ಈಗ ನೀಟಾಗಿ ಈ ಥರ ಗ್ರೈಂಡ್ ಆಗೈತೆ ನೋಡ್ರಿ. ಈ ಥರ ಆಗ್ಬೇಕ್ರಿ ಸುಕ್ಕ, ಚಲೋ ಆಗ್ತೈತ್ರಿ. ಈ ಥರ ಸಣ್ಣಗೆ ರುಬ್ಕೋಬೇಕ್ರಿ ನಾವು. ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದ್ಲಿಗೆ ನಾವು ಒಂದು ಸ್ವಲ್ಪ ಕಡಾಯಿ ಇಟ್ಕೊಂಡೀನಿ ರೀ. ಈ ಕಡಾಯಿ ಒಳಗೆ ಒಂದು 2ರಿಂದ 3 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಈ ರುಬ್ಬಿಟ್ಕೊಂಡಿವಲ್ರಿ, ಅದು ಮಿಶ್ರಣ ಹಾಕ್ಕೊಳತ್ತೀನಿ ರೀ ಎಣ್ಣೆ ಒಳಗೆ. ಸ್ವಲ್ಪ ಎಣ್ಣೆ ಕಾಯನ್ನ ಹಾಕ್ಕೋಬೇಕ್ರಿ. ತಿರುವಾಡತ್ತೀನಿ ರೀ ಮಸಾಲ ಹಾಕಿ. ಈ ಥರ ಕುದಿಬೇಕ್ರಿ ಸ್ವಲ್ಪ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, 2 ಚಮಚ ಹಾಕ್ಕೊಂಡೀನಿ ರೀ ಅಚ್ಚ ಖಾರದ ಪುಡಿ. ಕೆಂಪು ಖಾರ ರೀ ಅಂದ್ರೆ ಸ್ವಲ್ಪ ಕೆಂಪು ಖಾರ ರೀ ಹಾಕಿ ತಿರುವಾಡತ್ತೀನಿ ರೀ ಸ್ವಲ್ಪ. ಮಸಾಲ ಚಂದಾಗಿ ಕುದಿಬೇಕ್ರಿ. ಮಸಾಲ ಕುದ್ದೈತ್ರಿ. ನಾ ಮಟನ್ ಏನು ಕುದಿಸಿಟ್ಕೊಂಡಿನಲ್ರಿ, ಅದು ಹಾಕ್ಕೋತೀನಿ ರೀ. ಇದು ಅರ್ಧ ಕೆಜಿ ಅಷ್ಟು ಐತ್ರಿ ಮಟನ್. ಅದನ್ನ ಹಾಕಿ ನೀಟಾಗಿ ಕಲ್ಸ್ಕೋಬೇಕ್ರಿ ಈ ಥರ. ಮಸಾಲೆ ಒಳಗೆ ಇದು ಮಟನ್ ಕುದಿಬೇಕ್ರಿ. ಎಲ್ಲ ಸ್ವಲ್ಪ ನೀಟಾಗಿ ಅದಕ್ಕೆಲ್ಲ ಹತ್ಕೋತಂದ್ರೆ ಟೇಸ್ಟ್ ಆಗುತ್ತೆ ರೀ ಸುಕ್ಕ. ಅದು ರುಬ್ಬಿಟ್ಕೊಂಡಿರ್ತೇವಲ್ರಿ ಮಿಕ್ಸರ್ ಜಾರಿಗೆ, ಸ್ವಲ್ಪ ನೀರು ಹಾಕಿ ಅದನ್ನೇ ಹಾಕೋಬೇಕ್ರಿ. ಹಾಕೊಂಡು ಮತ್ತೆ ತಿರುಗಾಡ್ಬೇಕ್ರಿ ಸ್ವಲ್ಪ. ಜಾಸ್ತಿ ನೀರು ಹಾಕಿದ್ರೆ ಸುಕ್ಕ ಸರಿ ಆಗಲ್ರಿ, ಅಷ್ಟೇ ಸ್ವಲ್ಪ ಹಾಕ್ಕೋಬೇಕ್ರಿ. ಈಗ ಕುದಿಯಾತೈತ್ರಿ, ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ಮಟನ್ ಕುದಿಸಿಟ್ಕೊಂಡ್ರೆ ಜಲ್ದಿನೇ ಆಗ್ಬಿಡ್ತೈತ್ರಿ ನಿಮ್ಮ ಮಟನ್ ಸುಕ್ಕ. ಸ್ವಲ್ಪ ಮುಚ್ಚಿಡ್ಬೇಕ್ರಿ ಇದನ್ನ. ಈಗ ನೋಡ್ರಿ, ಆಗೈತೆ ನೋಡ್ರಿ. ಇದು ಮಟನ್ ಸುಕ್ಕ ರೆಡಿ ಐತ್ರಿ. ಸ್ವಲ್ಪ ಗ್ರೇವಿ ಇಟ್ಕೊಂಡೇನ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೋಬೇಕ್ರಿ. ಮತ್ತು ಮುಚ್ಚಿ ಇಡ್ಬೇಕ್ರಿ. ಈಗ ಪರ್ಫೆಕ್ಟಾಗಿ ರೆಡಿ ಐತಿ ನೋಡ್ರಿ ಮಟನ್ ಸುಕ್ಕ. ನೋಡ್ರಿ.
ಮಟನ್ ಸುಕ್ಕ ರೆಡಿ ರೀ. ಈ ಥರ ಮಾಡ್ಕೋಬೇಕು ನೋಡ್ರಿ. ಮಟನ್ ಕುದಿಸಿತ್ತಂದ್ರ ಜಲ್ದಿ ಆಗ್ಬಿಡ್ತೈತ್ರಿ. ನಾ ಸರ್ವಿಂಗ್ ಬೌಲಿಗೆ ಹಾಕೊಳತ್ತೀನಿ ನೋಡ್ರಿ ಮಟನ್ ಸುಕ್ಕ. ಭಾಳ ಟೇಸ್ಟ್ ಆಗ್ತೈತ್ರಿ. ಈ ಥರ ಮಾಡ್ಕೊಂಡು ನೋಡ್ರಿ. ರೆಡಿ. ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಇಷ್ಟ ಆದ್ರ.